Kalpas ಚಾನಲ್ಗೆ ಸ್ವಾಗತ. ನಾನಿವತ್ತು ಅವಲಕ್ಕಿಯಿಂದ ಒಂದು ಸೊಗಸಾದ ತಿಂಡಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ತೊಳಿಬೇಕಿದನ್ನು. ಅವಲಕ್ಕಿ 2ರಿಂದ 3 ಸಲ ಕ್ಲೀನಾಗಿ ತೊಳಿಬೇಕು. ನೋಡಿ, ಕ್ಲೀನಾಗಿ ತೊಳೆದಿದ್ದೀನಿ. ಆಮೇಲೆ ನೀರನ್ನು ಈ ರೀತಿ ಹಾಕ್ಕೋಬೇಕು ಮೇಲ್ಗಡೆಯಿಂದ. ನೀರು ನೋಡಿ ಇಷ್ಟು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಹಾಗೆ ಮುಚ್ಚಿಡಬೇಕು. 10 ನಿಮಿಷ ಹಾಗೆ ಮುಚ್ಚಿಟ್ರೆ ಅದು ನೆಂದಿರತ್ತೆ, ಸಾಫ್ಟಾಗಿ ನೆಂದಿರತ್ತೆ. ಈಗ ನೋಡಿ ನೆಂದಿದೆ, 10 ನಿಮಿಷ ನೆಂದಿದೆ ಇದು. ಆಮೇಲೆ ಇದಕ್ಕೆ 1 ಕಪ್ ರವೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ರವೆ, ಮಾಮೂಲಿನ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಬಾಂಬೆ ರವೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 3/4 ಕಪ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ನೀರು ಬೇಕು ಇದಕ್ಕೆ. ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ. ನೀರನ್ನ ಒಂದೇ ಸಲ ಹಾಕ್ತಾ ಇಲ್ಲ, ಸ್ವಲ್ಪ ತೆಳು ಆದರೆ ಕಷ್ಟ ಅಂದ್ಬಿಟ್ಟು. ನೋಡಿ, ಈಗ ಗಟ್ಟಿ ಆಯಿತು ಸ್ವಲ್ಪ, ಮತ್ತು ಇನ್ನು ಅರ್ಧ ಇತ್ತಲ್ವ ಅದನ್ನು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ತೆಳು ಮಾಡ್ಕೋಬಾರ್ದು ಯಾವುದೇ ಕಾರಣಕ್ಕೂ. 1 ಕಪ್ ನೀರು ಕರೆಕ್ಟಾಯಿತು. ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 2 ಸಲ ರುಬ್ಕೊಳ್ತೀನಿ, ಜಾಸ್ತಿ ಆಗುತ್ತೆ ಒಂದೇ ಸಲ ಹಾಕಿದ್ರೆ. ನೋಡಿ, ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. 2 ಸಲ ರುಬ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹದ ನೋಡಿ, ಈ ಹದಕ್ಕೆ ಇರಬೇಕು, ಇಡ್ಲಿ ಹಿಟ್ಟಿನ ಹದಕ್ಕೆ. ತೆಳು ಆಗಬಾರ್ದು ಯಾವುದೇ ಕಾರಣಕ್ಕೂ, ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕು. ನೋಡಿ, ಇದು ತುಂಬ ನಾನು ಸಾಫ್ಟಾಗಿ ಇದನ್ನು ರುಬ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿದೆ. ಅವಲಕ್ಕಿ ಎಲ್ಲ ಹಾಗೆ ಸಿಗ್ತಾ ಇದೆ. 1/4 ಸ್ಪೂನ್ನಷ್ಟು ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಸೋಡಾ.
ಅದ್ರ ಮೇಲ್ಗಡೆ 1 ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ.
ತುಂಬ ಸಾಫ್ಟ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನಾನು ಹಾಕಿರೋದು ಇದು ಕರೆಕ್ಟ್ ಇದೆ. 1/4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೋಡಾ ಇಲ್ಲ ಅಂದರೆ ಈನೋ ಪೌಡ್ರು ಕೂಡ ಹಾಕ್ಕೋಬೋದು. ಸೋಡಾ ಪುಡಿ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡೆ ಎಲ್ಲ ಕ್ಲೀನಾಗಿ. ಆಮೇಲೆ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಅಗಲವಾದ ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಡೀಪ್ ಆಗಿದೆ. ಅದಕ್ಕೆ ಈ ಹಿಟ್ಟನ್ನು ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಚಿಕ್ಕ ತಟ್ಟೆ ಕೂಡ ಹಾಕ್ಕೋಬೋದು, ಆದರೆ ದೊಡ್ಡದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಒಂದು ಬಾಣಲೆಗೆ ನೀರು ಹಾಕಿಬಿಟ್ಟು ಒಂದು ರಿಂಗ್ ಹಾಕಿಟ್ಟಿದ್ದೀನಿ. ಒಂದು ನಿಂಬೆಹಣ್ಣು ಪೀಸ್ ಕೂಡ ಹಾಕಿದ್ದೀನಿ, ಕರೆ ಕಟ್ಟಬಾರ್ದು ಅಂದ್ಬಿಟ್ಟು. ಅದ್ರ ಮೇಲ್ಗಡೆ ಈ ತಟ್ಟೆ ಇಟ್ಟು ಅದ್ರ ಮೇಲ್ಗಡೆ ಇನ್ನೊಂದು ಮುಚ್ಚಳ ಮುಚ್ಚಿದ್ದೀನಿ. 15 ನಿಮಿಷ ಹೀಗೆ ಇದನ್ನು ಬೇಯೋದಕ್ಕೆ ಬಿಡಬೇಕು. ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು, ಸ್ಟೀಮರ್ ಇದ್ದರೆ ಸ್ಟೀಮರಲ್ಲಿ ಕೂಡ ಬೇಯಿಸ್ಕೋಬೋದು. ಇದು ತುಂಬ ಸುಲಭವಾದ ಮೆಥಡ್.
ಅಲ್ಲಿಯ ತನಕ ಅದು ಬೇಯೋ ತನಕ ಒಂದು ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಬೌಲಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. 3 ಟೇಬಲ್ ಸ್ಪೂನಷ್ಟು ಕಡಲೆ, ಇದು ಹುರಿದಿರುವಂಥ ಮೆಣಸಿನ್ಕಾಯಿ ಹಾಗೂ ಕರಿಬೇವು, ಶುಂಠಿ ಅರ್ಧ ಇಂಚು, ಬೆಳ್ಳುಳ್ಳಿ ಹಾಗೂ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ನೀರು ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೂ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಇದನ್ನು ರುಬ್ಕೊಳ್ತೀನಿ. ಈಗ ರುಬ್ಕೊಂಡು ತಂದಿದ್ದೀನಿ ನೋಡಿ, ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹದದಲ್ಲಿ ಇರಬೇಕು ಚಟ್ನಿ. ಇದಕ್ಕೆ ಬೇಕಿದ್ರೆ ನೀವು ಒಗ್ಗರಣೆ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಹಾಕ್ತಾಯಿಲ್ಲ. ಹಾಗೆ ಕೂಡ ಇದು ಚೆನ್ನಾಗಿರತ್ತೆ. ಒಗ್ಗರಣೆ ಬೇಕು ಅಂದರೆ ಹಾಕ್ಕೊಳ್ಳಿ. ನೋಡಿ, ಇದು 15 ನಿಮಿಷ ಆದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಮುಚ್ಚಳ ತೆಗಿತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಇದು ಬೆಂದಿರತ್ತೆ. ಒಂದು ಚಾಕು ಸಹಾಯದಿಂದ ನೋಡ್ತಾ ಇದ್ದೀನಿ, ಅಂಟ್ತಾ ಇಲ್ಲ ನೋಡಿ. ಈಗ ಇದು ಬೆಂದಿದೆ ಅಂತ ಅರ್ಥ. ಇದನ್ನು ನಾನು ಕೆಳಗಡೆಗೆ ತೆಕ್ಕೊಳ್ತೀನಿ. ಸ್ವಲ್ಪ ತಣ್ಣಗಾಗಿದೆ. ಈಗ ನೋಡಿ, ಸೈಡೆಲ್ಲ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಚಾಕು ಸಹಾಯದಿಂದ. ಆಮೇಲೆ ಒಂದು ಮಣೆ ಮೇಲೆ ಇದನ್ನು ಈ ರೀತಿ ಬೋರ್ಲಾಗಿ ಹಾಕ್ಬಿಟ್ರೆ ಅದು ಚೆನ್ನಾಗಿ ಬಂತು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂತು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಶೇಪ್ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ನಾನು ಟ್ರಯಾಂಗಲ್ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ಕಟ್ ಮಾಡೋದಕ್ಕೆ ಕೂಡ. ಇದರ ಮಧ್ಯ ಮಧ್ಯ ಬೇಕಾದ್ರೆ ಇನ್ನೂ ಚಿಕ್ಕದಾಗಿ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟು ಅಗಲವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಎಲ್ಲ ಕಟ್ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಪೀಸ್ ಬಂತು ನೋಡಿ, ಸಾಫ್ಟಾಗಿ ಕೂಡ ಇದೆ. ಹೀಗೆ ಬೇಕಾದರೂ ಉಪಯೋಗಿಸ್ಬೋದು. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ರುಚಿ ಬೇಕು ಅಂದರೆ ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೀನಿ. ಬಿಸಿಯಾಗಿದೆ ಅದು. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಎಣ್ಣೆ ಎಲ್ಲ. ಆಮೇಲೆ ಇದ್ರ ಮೇಲ್ಗಡೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಕಡೆ. ಬಿಳಿ ಎಳ್ಳು 1 ಟೀ ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಹಾಗೂ ಎಳ್ಳು ಸಿಡಿದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಅವಲಕ್ಕಿ ತಿಂಡಿಯನ್ನು ಇಟ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹೀಗೆ ಇಡ್ತಾ ಇದ್ದೀನಿ ನೋಡಿ. ತುಂಬ ರುಚಿ ಕೊಡುತ್ತೆ ಈ ರೀತಿ ಮಾಡೋದು. ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮೆದುವಾಗಿ ಬೇಕು ಅನ್ನೋರು ಸ್ವಲ್ಪ ಮಾತ್ರ ಬಿಸಿ ಮಾಡಿಬಿಟ್ಟು ತೆಗೆದುಕೊಂಬಿಡಿ. ನಮಗೆ ರೋಸ್ಟಾಗಿ ಬೇಕು ಅನ್ನೋರು ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ಕೊಂಡ್ರೆ ಅದು ಗರಿಗರಿಯಾಗಿ ರೋಸ್ಟ್ ಆಗುತ್ತೆ. ಈಗ ನೋಡಿ, ಸ್ವಲ್ಪ ಹೊತ್ತು ಹಾಕಿ ಬಿಟ್ಟಿದ್ದೀನಿ ಇದನ್ನು.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸ್ವಲ್ಪ ರೋಸ್ಟ್ ಆಗಿದೆ, ಇದು ಗರಿ ಗರಿಯಾಗಿದೆ. ತಿರುವಿ ಹಾಕ್ಕೊಂಡಾಗ ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ನೋಡಿ. ಹೀಗೆ ಇನ್ನೊಂದು ಮಗ್ಗಲು ಕೂಡ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಹಾಗೆ ಇಡಬೇಕು. ನೋಡಿ, ಎಲ್ಲ ತಿರುವಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕು ಅಂದರೆ ಹೀಗೆ ಮೇಲ್ಗಡೆಯಿಂದ ಸ್ವಲ್ಪ ಹೀಗೆ ಎಣ್ಣೆ ಹಾಕ್ಕೊಂಡ್ರೆ ಅದು ಕೆಳಭಾಗಕ್ಕೆ ತಗಲತ್ತೆ ಎಣ್ಣೆ ಎಲ್ಲ. ಸುತ್ತ ಸ್ವಲ್ಪ ಹೀಗೆ ಹಾಕ್ಕೊಂಡ್ರೆ ಆಯಿತು. ಒಂದು 2 ನಿಮಿಷ ಬೆಂದರೆ ಸಾಕಾಗುತ್ತೆ. ಈ ಕಡೆ ಕೂಡ ಗರಿ ಗರಿಯಾಗಿ ಆಗಿರುತ್ತೆ ನೋಡಿ. ಈಗ ಇದು ಬೆಂದಿದೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಕಡೆ ಕೂಡ ಇವಾಗ ರೆಡಿ ಆಯಿತು. ನಾನು ಎಲ್ಲ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ತಿಂಡಿ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ ರೆಸಿಪಿ ಕೂಡ ಇದು. ತೊಗೊಂಡೋಗೋದಕ್ಕೆ ತುಂಬ ಇಷ್ಟಪಟ್ಟು ಮಕ್ಕಳೆಲ್ಲ ತೊಗೊಂಡೋಗ್ತಾರೆ. ಆಮೇಲೆ ಸುಲಭ ಮಾಡೋದು, ತುಂಬ ಸುಲಭ. ಬೇಕು ಅಂದ ಕೂಡಲೇ ಮಾಡ್ಕೋಬೋದು. ನೋಡಿ, ಸಾಫ್ಟಾಗಿ ಚೆನ್ನಾಗಿದೆ. ತುಂಬ ಇನ್ನೂ ಸ್ಪಂಜ್ ಥರ ಸಾಫ್ಟ್ ಬೇಕು ಅಂದರೆ ಇನ್ನು ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಆಯಿತು. ಈ ಹದ ಕರೆಕ್ಟ್ ಇದೆ ನಾನು ಮಾಡಿರೋದು. ಈ ಚಟ್ನಿ ಜೊತೆಗಂತೂ ಈ ತಿಂಡಿ ತುಂಬ ಚೆನ್ನಾಗಿದೆ ತಿನ್ನೋದಕ್ಕೆ. ಮನೆಯಲ್ಲಿ ಖಂಡಿತವಾಗಿ ಎಲ್ಲ ಇಷ್ಟಪಡ್ತಾರೆ, ನಮಗೂ ಮಾಡೋದಕ್ಕೆ ತುಂಬ ಸುಲಭವಾಗಿರುತ್ತೆ. ನಿಮಗೆಲ್ಲ ಈ ಅವಲಕ್ಕಿ ತಿಂಡಿ ಹಾಗೂ ಚಟ್ನಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.